ಹೇಳ್ರಿ.
ಈ ಹುಬ್ಳಿ ಯಾರ
ಹುಬ್ಳಿ
ಬಂದಾರ ಹೆಣ್ಮಕ್ಳು ಪ್ಲಾಟ್
ಹ್ಞೂ ಹ್ಞೂ
ಮನಿ ಕೊಡಿಸ್ತೀವಿ,
ಹ್ಞೂ ಬರ್ರಿ.
ಜಾಗ ಕೊಡಿಸ್ತೀವಿ
ಹ್ಞೂ
ಅಂತ
ಹ್ಞೂ
ಎಷ್ಟೋ ಮಂದಿದು ದುಡ್ಡು ಹಾಕೋತ ಹೋಗ್ಯಾರ.
ಹ್ಞೂ ರೀ.
ಈಗ ಕೇಳಿದ್ಗಳಕ್ಕ ನಾಳೆ ನಾಡ್ದ ಇನ್ನು ಹದಿನೈದು ದಿವಸ, ಇಪ್ಪತ್ತು ದಿವಸ, ಇನ್ನು ತಿಂಗಳ ಹಿಂಗೆ ಹೊಂಟೈತಪ್ಪ.
ಹ್ಞೂ ರೀ. ಹೌದನ್ರಿ? ಈಗ ಇದ್ರ ಐತಿಲ್ಲ.
ಹೌದ್ರಿ.
ಈಗ ನಾ ಕಡೆದ್ದು ನುಡಿ ಹೇಳಿದ್ನಂದ್ರ ಆ ಹೆಣ್ಮಗಳಿಗೆ ದಕ್ಕಿ ಬಿಡಿದೆ.
ಹ್ಞೂ ಹಾಂ, ನೋಡಿ ವಿಚಾರ ಮಾಡಿ ಹೇಳ್ರಿ.
ಇದಕ್ಕೆ ಕುಂತಾರ ನೀವ ಹೇಳ್ರಿ ಹೆಂಗೆ ಹೇಳ್ಬೇಕು ಅನ್ನೋದು.
ನಾವು ಏನು ಹೇಳ್ದಾಗತ್ತ ಶಕ್ತಿ ನಿಂದು ಹ್ಯಾಂಗಾಯ್ತು?
ನೀವ ಇದರಿಂದ ಪಾರ್ ಮಾಡೋರಿ ಅಜ್ಜಾರ್, ನಾನು ಇಷ್ಟು ದೂರಿಂದ ಬಂದೀನಿ.
ಮಾಡ್ತಾನ ಮಾಡ್ತಾನ ಅಳ್ಬೇಡ. ಈಗ ಕೇಳ ಪ್ರಶ್ನೆ, ಆಚೆದ್ದು ಏನು ಹೇಳ್ತಾನ ಕೇಳ.
ರಮಣ್ಯ
ಹೇಳ್ರಿ.
ಅಮ್ಮಾಜಿ
ಹ್ಞೂ
ನನ್ನ ದರ್ಗಾ ಹತ್ತನ
ಹಾಂ.
ನಾಳೆ ಅಮಾವಾಸ್ಯೆ ದರ್ಗಾ ಹತ್ರಿ ಹೆಬ್ಬಳ್ಳಿಗೆ.
ಹ್ಞೂ.
ಹ್ಞೂ
ಆಶೀರ್ವಾದ ಕಾಯುವುದು.
ಹ್ಞೂ.
ಹ್ಞೂ ಹ್ಞೂ ರೀ.
ನನ್ನ ಬೂದಿ ನನ್ನ ಮನಸ್ಸಿಗೆ ಬಂದಂಗ ಈ ಇಂದು ಗೋರಿ ಯಾವ ದೇವ್ರನ್ನೂ ನಿಟ್ಪುಟ್ಟಾಗಿ ನಂಬಿಲ್ಲ, ನಿಟ್ಪುಟ್ಟಾಗಿ ದುಡ್ಕೊಂಡಿಲ್ಲ, ನಡ್ಕೊಳ್ಳೋದು ಬಿಟ್ಟಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಪೂರಾ ನೂರಕ್ಕೂ ನೂರು ಒಂದು ನಂಬಿಲ್ಲ.
ಹೌದ್ರಿ.
ಹೌದನವ ನಿಮ್ಮ ಕಾಯಕ ಮಾಡಿದ್ದು.
ಅದಕ್ಕೆ ನಿನ್ನ ದುಡ್ಡು ಹಂಗಾಗೈತಿ, ನಿನಗೆ ಮೋಸ ಮಾಡ್ಯಾರ.
ಹ್ಞೂ.
ಈಗ ನನ್ನ ನಂಬಿದಿ, ನನ್ನ ಬೂದಿ ನಂಬಿದಿ,
ಹ್ಞೂ. ಹ್ಞೂ.
ನಿನ್ನ ದುಡುಕಿ ಮ್ಯಾಗ ನಾನು ಪ್ರಯತ್ನ ಮಾಡುವಂಗೆ ಮಾಡ್ತೇನೆ.
ಹ್ಞೂ. ಆಯ್ತು.
ಕಡ್ಡಾಯವಾಗಿ ಹೊಳತೈತಿ,
ಹ್ಞೂ.
ಇಲ್ಲ ರೊಕ್ಕರ ಅಲ್ಲಿ ಇಲ್ಲ ಮನಿಯರ ಅಲ್ಲಿ ಕಡ್ಡಾಯವಾಗಿ ಹೊಳತೈತಿ ಅನ್ನೋದು ನೂರಕ್ಕೆ ನೂರು ಸುಳ್ಳು.
ಹ್ಞೂ.
ನನ್ನ ಹೆಸರು ಕೆಡಬಾರ್ದು.
ಹ್ಞೂ.
ನೀ ಏನು ಹಗಲಿ ರಾತ್ರಿ ನನ್ನ ಸ್ತೋತ್ರ ಮಾಡ್ತಿರೋ, ಒಂಟಿಗಾಲಿ ನಿಂದಿರ್ತೀವೋ, ನಾನು ಹೆಂಗೆ ನೆನೆಸ್ತೀವೋ, ನಾನು ಪೂಜೆ ಹೆಂಗೆ ಮಾಡ್ತೀವೋ, ನನಗೆ ಲೋಬಾನ ಹೆಂಗೆ ಹಾಕ್ತೀವೋ, ನನಗೆ ಊದಿನ ಕಡ್ಡಿ ಹೆಂಗೆ ಹಚ್ತೀವೋ, ಇದನ್ನಿಷ್ಟು ನಾನು ನೋಡ್ಕೊಳ್ಳೋ ನಿನ್ನ ಪರೀಕ್ಷೆ ಮಾಡಿ.
ಹ್ಞೂ. ಹ್ಞೂ.
ನಿನ್ನ ದುಡು
ಯಾಕ ಇಷ್ಟು ದೇವರಿಗೆ ಒಂದು ಲಿಂಬೆ ಹಣ್ಣು ಒಂದು ಕಲ್ಲು ಹೊಕ್ಕೊಂತ ಹೊಂಟ್ಬಿಟ್ಟಿ ನೀನು.
ಹ್ಞೂ.
ಮಾಡ್ಕೊಂತ ಬಂದಿರಲಿಲ್ಲ ಹಿಂದ
ಹೌದು.
ಸಾಮಾನ್ಯ ಮತ್ತು ನನಗೂ ಕಲ್ಲು ಹೋಗೋದು ಏನು ಮಾಡ್ಲಿಪ್ಪ
ಕಲ್ಯಾಣ ಹೋದಿಲ್ರಿ, ಎಲ್ಲ ತೀಸಿ ಹೇಳಿರ.
ಕಳ್ಳನು ಒಗದಿಲ್ರಿ ನಾನು.
ಈಗ ಈಗ ಪಟ್ಮನೆ ಹತ್ತಲ್ಲ ಈಗ.
ನಾನು ಹೊಟ್ಟೆ ಹತ್ತಿಂದ ಇದು ಪೂರ್ಣ ಮಾಡ್ರಿ ಅಜ್ಜಾರ, ನನಗೆ ಭಾಳ ಇದಾಗೈತಿ.
ಹ್ಞೂ ಮಾಡ್ತಾರ ಮಾಡ್ತಾರ ಮಾಡ್ತಾರ.
ನೋಡ.
ಈಗ ಅವ್ರು ಏನು ಹೇಳ್ಯಾರ ಕಾಯಕ ಮಾಡ್ಬೇಕು.
ನಂಬಿದ್ರೆ ಒಂದು ಮಾರ್ಕ ತೋರಿಸ್ತೇನೆ.
ತೋರಿಸ್ರಿ ಅಜ್ಜಾರ ನನ್ಗೆ. ನೀವು ನಮ್ ನಂಬಿದ ನೀವು ಮಾರ್ಗ ತೋರಿಸ್ತೀರಂತ ಅಷ್ಟು ದೂರ ಬಂದೀನಿ ರೀ.
ತಪ್ಪದ ಹನ್ನೊಂದು ಅಮಾಸಿ ಹತ್ಬೇಕು ನನ್ನ ದರ್ಗಾ.
ಹ್ಞೂ ಹತ್ತೇನು ರೀ.
ಹೆಬ್ಬಳ್ಳಿಗೆ ಇಲ್ಲೆಲ್ಲ ಹತ್ತಿರ ಹತ್ತಾರಂತಂದ್ರೆ
ಹತ್ತೇನು. ಹ್ಞೂ.
ನನ್ನ ಜಾತ್ರೆಗೆ ಕತ್ತಲೆ ದಿವಸ ವಸ್ತಿ ಬರ್ಬೇಕು.
ಬಸ್ಸಿಗೆ ಬರ್ಬೇಕು ರೀ.
ಹಾಂ, ಕತ್ತಲ ರಾತ್ರಿ ದಿವಸ ಅಲೇಪ.
ಹ್ಞೂ. ಆಯ್ತು ರೀ.
ಹ್ಞೂ
ಅಕ್ಕಿ ಹಾದ ಬಂದ ಫೈನಲ್ ಅವತ್ತ ಹೇಳ್ಬಿಡ್ತೀನಿ.
ಹ್ಞೂ. ಆತು ರೀ, ನಾ ಅಲ್ಲೇ ಇರ್ತೀನಿ ರೀ ಅಜ್ಜಾರ, ನೀವು ಅಲ್ಲೇ ವಾಣಿ ಕೊಡಿರಿ ನನಗೆ.
ಹ್ಞೂ ಹೇಳ್ರಿ ಬರ್ರಿ.
ಗಮನಿದೆ ಪ್ರಸಾದ್ ಕೊಡ.
ನನ್ನ ಮಗ ಒಂದು ಅಲ್ಲೇ ನಮ್ಮ ಅತ್ತೆ ಮನ್ಯಾಗ ಅದಾನ ರೀ ಅಜ್ಜಾರ.
ಈಗ ನೀನು ಕಾಯ್ಕ ಮಾಡ್ಕೋ, ಮುಂದೊಂದು ವಿಚಾರ ಆದ್ದರಿಂದ ತಿಳ್ಕೊವಂತ.
ಈಗ ಅಕ್ಕಿ ಹಿಂಬಲ ಬಂದಾರ, ಇನ್ನು ಉಳ್ದಾರು ತೋರಿ.
ತೋರಿ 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 ಹೊಸ ತೋಡ್ರಿ.
ಒಂದ ಅವರು ಗಂಡಂದು ಒಬ್ಬಾಕಿ ಪರ್ಮನೆಂಟ್ ಆಗೋದಪ್ಪ ಅಂತ ಕೇಳಕ್ ಬಂದಾಳ.
ಹ್ಞೂ ಹೇಳ್ರಿ ಅದ.
ನಂದು ನೌಕರಿ ಐತಿ, ನಂದು ಆಗ್ಬೇಕಂತ ಅಂತ ಬಂದಾಳ.
ಹಾಂ, ಹೇಳ್ರಿ ಹೇಳ್ರಿ. ಈಗ ಎಲ್ಲರದು ಸ್ವತ್ತು ಮಾಡ್ರಿ ಈಗ. ಹ್ಞೂ
ನಾಳೆ ಅಮಾಸಿ ನನ್ನ ದರ್ಗಾ ಹತ್ಸು, ನಿನ್ನ ಗಂಡ ನೀನು ಕೂಡೆ
ಬರ್ತೀರ?
ಅವ್ರು ಬರ್ತಾರೆ.
ಏ ಬರ್ತಾರಿಲ್ಲ ನಿಮ್ಮ ಮನಸ್ಸು ಈಗ ರಾಜ್ಯ
ಪರ್ಮನೆಂಟ್ ಆಗ್ಬೇಕ ಅನ್ನೋ ಭಾವನಾ ಇದ್ರ ಹತ್ಬೋದು.
ತಿಳಿಸ್ರಿ.
ಮತ್ತಿಲ್ಲ ಹಿಂಗ ಇರ್ಲಿ ಅಂದ್ರ ನೀ ಹತ್ತು ನಿಂದು ಸುದ್ದಿ ಮಾಡ್ತೀನಿ, ಅವಂದು ಕುಂಟಲ್ ಬ್ಯಾಡ.
ಇಲ್ಲ, ಬರ್ತೇವ್ರಿ ಅಜ್ಜ, ಇಬ್ರು ಗಂಡ ಹೆಂಡ್ತಿ.
ದುಡ್ಕೋಬೇಕ.
ದುಡ್ಕೊಡ್ರಿ, ಅವ್ನು ಕರ್ಕೊಂಬರ್ರಿ ಅಜ್ಜಾರ.
ದುಡಿಲಾರ್ದ ಆಯ್ಕೆ ಎಲ್ಲಿ ಸಿಗುದಿಲ್ಲ ನಿಮಗ.
ಆಶೀರ್ವಾದ
ಈಗಿನ ಕಲಿಯುವುದೊಳಗ
ಆಶೀರ್ವಾದ ಕೊಟ್ಬಿಟ್ರಿ ಅವರು.
ಈಗಿನ ಕಲಿಯೋದ್ರೊಳಗ ಬಂದ ಭಕ್ತರಿಗೆ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಅವ್ರನ್ನ ಯಾರನ್ನೂ ನಾ ಕೈ ಬಿಡುದಿಲ್ಲ. ನನ್ನ ನಂಬಿ ನನ್ನ ಬುದ್ಧಿ ನಂಬಿ ದುಡ್
ಹ್ಞೂ ಹೇಳ್ರಿ. ಹ್ಞೂ
ಇದು ಬಾವುಗಳು ಮನಿ ಗಂಡಂದ ಪಾಲ್ ಕೊಡೋಲ್ರು.
ಹ್ಞೂ ರೀ. ಹೌದ್ರಿ.
ಅದೇಲಿ
ಹ್ಞೂ
ಮೊನ್ನೆ ಒಮ್ಮೆ ಇಲ್ಲಿ ಬಂದಪ್ಪ, ಮೊನ್ನೆನೂ ಕರೀಲಿಲ್ಲ.
ಹ್ಞೂ
ಅಮಾಸಿಗೆ ಹೆಬ್ಬಳ್ಳಿಗೆ ಬಂದಿದ್ದೆ, ಅಲ್ಲಿ ಕರೀಲಿಲ್ಲ ಅಂತ ಪ್ರಶ್ನೆ ಮಾಡ್ಯಾಳ
ಹೌದಲ್ಲ?
ಹ್ಞೂ ರೀ.
ಹ್ಞೂ ಇರಲಿ, ನೆಪ್ಪ ಇದು ಅಜ್ಜ ನೆಪ್ಪ ಮಾಡ್ಕೊಂತೀರ್ರಿ.
ತಮ್ಮನಿ.
ಹೇಳ್ರಿ ಅಜ್ಜ.
ಇದು ನನಗ
ಹ್ಞೂ
ಅವ್ರ ಹಣೆ ಬಾರಿ ಇಲ್ಲಿ ನಾನು ಮೂನ್ ಮೂರ್ತಪ್ಪ ಅಂದ್ರೆ ನಾ ಕರಿತೀನಿ.
ಹ್ಞೂ ಕರ್ರಿ ಅಜ್ಜ ಬಂದಾರ.
ಇದು ನನಗೆ ಹೇಳಿಲ್ಲ, ನಿನಗೆ ಹೇಳಿ ಯಾರನ್ನೂ ಕೈ ಬಿಡುದಿಲ್ಲ.
ಬಿಡೋದಿಲ್ಲ.
ಬಂದಾರ ಇಲ್ಲಿ ಮುಂದಿಟ್ಟಾರ ನೋಡು.
ಹ್ಞೂ
ಅದಕ್ಕ ಹೇಳಿ ನಿಮ್ಮ ಮನಸ್ಸಿನಿಂದ ಹೇಳಿ ಅದನ್ನ ಬಡ್ಕೊಂಡು ಕಟ್ಕೊಂಡು ಹೋಗ್ಬಿಟ್ರ ಆದ್ರೂ ಕೂಡ ನಾ ಹಿಂದೆ ಬಂದಿರ್ತೀನಿ. ಆದ್ರೆ ನಿಮಗ್ ಕಣ್ಣಿಗೆ ಕಾಣುದಿಲ್ಲ. ಪ್ರಸಾದ್ ಕೊಡು, ನಾಳೆ ಅಮಾಸಿ ಅದನ್ನ ಉತ್ತಾರ ತೊಗೊಂಬ ಅಂತ ಹೇಳಿಲ್ಲ ಅಜ್ಜ.
ನೋಡ್ರಿ ಅದು
ಹ್ಞೂ ಹ್ಞೂ
ಉತ್ತಾರ ತೊಗೊಂಬರ್ರಿ. ಅದು ಮನೇದು ಐತೆ, ಹೊಲದೈತೆ?
ತೊಗೊಂಬ
ಮನೇದು
ಮನೆ ತೊಗೊಂಬರ್ರಿ.
ಅವಗೊಂದು ಕೊಡಪ್ಪ, ಮನಿ ಹಾಕಿಸ್ಬೇಕಂತ ಮಾಡ್ಯಾನಂತ ಪಿಂಚ್ ಮಾಡ್ಯಾನ,
ಹ್ಞೂ, ಕೊಡು. ಹ್ಞೂ,
ಕೆಲಸ ಚಾಲೂ ಮಾಡ್ಬೇಕಂತ.
ಹೌದನ್ರಿ?
ಹ್ಞೂ
ಮತ್ತ ಅದು ಮುಗಿಬೇಕು, ನಿಂದಿರ್ಬೇಕಪ್ಪ.
ಮುಗಿಬೇಕು.
ಮುಗಿಬೇಕು.
ಹಾಗೆ ಅಜ್ಜ ಹೇಳೇನಲ್ಲ ಪಾಡ್ಯಕ್ಕ
ಹ್ಞೂ, ನಿಮ್ಮ ಆಶೀರ್ವಾದದಿಂದ ಆಗಬೇಕಾ?
ಚಲೋ ಮಾಡ.
ಹ್ಞೂ
ಹ್ಞೂ, ಕೊಡ ಅದೇ.
ಹೆಬ್ಬಳ್ಳಿಗೆ ಬಂದು ಚಲೋ ಮಾಡ್ಬೇಕ.
ಆಯ್ತು ಊರತ್ರ.
ಪಾಡ್ಯಕ್ಕೆ ಚಲೋ ಮಾಡಂದನಂತ ಇಲ್ಲೇ ಊರಾಗ ಹೆಬ್ಬಳ್ಳಿಗೆ ಬರೋದು ಬಿಟ್ಟು ಮಾಡಿದೆ ಅಂದ್ರೆ ಮತ್ತೆ ನಿಂದಿರ್ತೈತೆ ಅದು.
ಏ, ಅದು ಹೆಬ್ಬಳ್ಳಿಗೆ ಹೋಗ್ರಿ.
ಏ ಅಮಾಸ್ಗೊಮ್ಮೆ ಬಂದ ಬಂದೇನು.
ಹ್ಞೂ, ಮತ್ತೆ ಕೊಡ.
ಕೊಡೋ ಪ್ರಸಾದ. ಈ ಶೆಡ್ಯೂಲರ್ ಬಂದಾರಲ್ಲ,
ಸೊಲಡಿ. ಹ್ಞೂ ಹ್ಞೂ
ನಿಮಗೆ ಮೊನ್ನೆ ಒಮ್ಮೆ ಹೇಳಿನವ,
ಹ್ಞೂ ರೀ ಅಜ್ಜ.
ಇಲ್ಲಿ ಹೇಳಿನಿಲ್ಲ.
ಹೇಳೇನಿ.
ಆಚ ಆಚಾರ ಗದಿಗೆ
ಇದರಂತೆ
ಬಂದು ಅಲ್ಲಿ ಹೇಳ್ತೇನೆ.
ಹೇಳ್ಯಾರ ಅದೇ.
ಇದರಂತೆ ಹತ್ತು. ಈಗ ನಿಮ್ಮ ಕೂಡ ಒಬ್ಬರು ಬೇರೆ ಬಂದಾರ ನೋಡು ಹೊಸದಾಗಿ
ಹಾಂ ಹಾಂ.
ಅವ್ರ ಕರ್ರೆ
ಸ್ವಾಮಿಗಳು
ಬರ್ರಿ ಸರ್,
ರಮಣ.
ಹೇಳ್ರಿ ಸರ್.
ಇವರು
ಹ್ಞೂ ರೀ,
ಇವರಪ್ಪಾರು ಹಿಡಿದು ಒಂದು ಜಾಗ ಬಿಟ್ಟಿದ್ರಪ್ಪ.
ನೋಡ್ರಿ ಅದು.
ಅವ್ರು ಹಿಡಿದು ಸತ್ರು.
ಹ್ಞೂ ರೀ,
ಇವರು ಅದನ್ನ ಮನಿ ಹಾಕ್ಸ್ಯಾರ.
ಹ್ಞೂ ರೀ,
ಆ ಮನಿ ಹಾಕಿಸ್ಕೊಂಡು ಸುಟ್ಟು ಇವ್ರಿಗೆ
ಹ್ಞೂ ರೀ.
ಒಂದು ತಪ್ಪುತ್ಲೆ ಒಂದು ಕಾಡಾಟ, ಜಡ್ಡು, ಬ್ಯಾಸರ.
ಹೌದನ್ರಿ? ಹ್ಞೂ
ಈ ಕೇಳುವಾರು ಹೇಳುವಾರು ಆ ಮನಿ ಬಿಡ್ಬೇಕು ಅಂದ್ರೆ ನಿನಗೆ ಸುಖ ಆಗತ್ತೆ
ಹ್ಞೂ. ಅಲ್ಲಿ ನೀವು ಅದಿಲ್ಲಪ್ಪ, ಹೇಳ ಏನಾರದು ಅವ್ರು ಹೇಳೋಲ್ಲ, ನಿಂದೈತಲ್ಲ,
ಅಂತ ಹೇಳ್ಯಾರ. ಮತ್ತೆ ಈಗ ನಾನೂ ಬಿಡ್ಬೇಕಪ್ಪ ಅಂತ ಹೇಳ್ತೀನಿ.
ಹೇಳೋದಾಗೋದಿಲ್ಲ ನಿನ್ನ ಕಡೆಯಿಂದ. ಹ್ಞೂ ಹ್ಞೂ, ಕರೆನೇ ಆಗ್ಬೇಕಲ್ಲ.
ಅವರು ಗಡಿಗೆ ಈ ಈ ಥರ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಹೇಳ್ತಾರ. ಆ ಥರ ಮಾಡ್ಕೊರಿ. ಅದು ಯಾಕೆ ಕಾಡ್ತೈತಿ ಅದು ಇನ್ನು ಉಳ್ದದ್ದು ನನಗೆ ಬಿಟ್ಟದ್ದು.
ಆಯ್ತು.
ಗುತ್ತಿಗೆ ಅವ್ರದ್ದು ಯಾರ ಖರ್ಚಾಗತ್ತ
ಹಾಂ ಹಾಂ
ಆದ್ರೆ ದುಡಿಮೆ ಮಾಡ್ಬೇಕ,
ಹೆದರ್ಬೇಡ.
ಹಾಂ ಹಾಂ
ಹ್ಞೂ, ದುಡ್ಕೋಬೇಕು ನೀವು.
ಅಮಾಸಿ ಹತ್ಬೇಕ.
ಹಾಂ ಹ್ಞೂ.
ಅಮಾಸಿ ಅನ್ನೂರಾಗ
ಹ್ಞೂ
ಈ ವಾರದಾಗ ಅಲ್ಲಿ ನಾಳೆ ಅಲ್ಲಿ ಎಂದ ಪರ್ಮಿಷನ್ ಎಂದ ಪರ್ಮಿಷನ್ ಅಂತೂ ಕೊಟ್ಟಿನಿ,
ಹ್ಞೂ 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 ಹ್ಞೂ
ಹ್ಞೂ
ಯಾವಾಗಾರ ಕರ್ಕೊಂಡು ಹೋಗಿ ಒಟ್ಟು ಅಮಾಸಿಗೆ ಮಾಡಿಸ್ಕೋಬೇಕು.
ಹ್ಞೂ ಆಯ್ತು.
ಅವ್ರು ಕರ್ಕೊಂಡು ಅವ್ರು ವಿಚಾರ ಮಾಡ್ರಿ.
ಹಾಂ, ಕರ್ಕೊಂಡು.
ಆಮೇಲೆ ಕಟ್ಟ ಅಜ್ಜರ ಹೇಳಿದಿಂದ ಅವ್ರು ತಿಳಿಸೋರಂತ.
ಸ್ವಲ್ಪ ಕೊಡ.
ಹ್ಞೂ
ನೀವು
ಹ್ಞೂ
ಹ್ಞೂ
ನಿನ್ನ ಮಗಂದು
ಹ್ಞೂ
ಕಾಲೇಜಿನ ಅಲ್ಲಿ ಕೊಡು ಹೊತ್ನ್ಯಾಗ
ಹ್ಞೂ
ಅವಾಗ
ಹ್ಞೂ
ಒಂದು ಪಿಸಾಶಿ ಶಕ ಅಂಟುಕೊಂಡತಿ
ನಮ್ಮ ಮೊಮ್ಮಗ.
ನಿನ್ನ ಮಗ್ಗ.
ಹ್ಞೂ ರೀ.
ಅವಾಗ ಈಗ ಆಶೀರ್ವಾದ ಕಾಯಿ ಊದು ಕಟ್ಟಿರಿ,
ಹಾಂ ರೀ.
ಅವನ್ನ ಅಮಾಸಿಗೊಮ್ಮೆ ಹತ್ತಿಸ್ರಿ.
ಹ್ಞೂ ರೀ.
ಹೆಬ್ಬಳ್ಳಿ ಕರ್ಕೊಂಬರ್ರಿ.
ಹ್ಞೂ ರೀ.
ಹ್ಞೂ
ಹೊಳ್ಳಿ ಮೊಹರಂಕ ಕತ್ತಲ ರಾತ್ರಿ ದಿವಸ ತೊಗೊಂಬರ್ಬೇಕು.
ಹ್ಞೂ ರೀ.
ಬೆಳಿಗ್ಗೆ ಅಗ್ಗಿ ಹಾದು ಬಂದು
ಹ್ಞೂ ರೀ. ಹಾಂ.
ಅವಾಗ ಏನು ಕೊಡೋದು ಕೊಟ್ಟು ಅಗ್ನಿ ಹಾಸೋ ಪೊಸಿಷನ್ ಬಂತಂದ್ರೆ ಅಗ್ನಿ ಹಾಸಿ ಕೈ ಬಿಡ್ತೀನಿ.
ಹ್ಞೂ ರೀ. ಆಯ್ತು.
ಅದು ಮಾತು ಗ್ಯಾರಂಟಿ ಬಿಡ್ರಿ.
ನಂಬಿ ನಡ್ಕೋಬೇಕು.
ಆಯ್ತು.
ಅವ್ರು ಹೇಳಿದ್ದೆ ಅಜ್ಜರ ವಿಷಯವಾಗಿಲ್ಲ, ಅದು ಹೇಳಕ್ ಬರೋಲ್ಲ ಅದು ಬೆಳಗ್ಗೆ.
ಸ್ವಲ್ಪ ಕೊಡು
ಹ್ಞೂ ಪ್ರಸಾದ ಕೊಡು. ಅದನ್ನೇ ಸುಟ್ಟು ಹೋದರು.
ಸ್ವಾಮಿಗಳ.
ಹ್ಞೂ ರೀ.
ಈ ಹೆಬ್ಬಳ್ಳಿ ಅಜ್ಜನ ಮ್ಯಾಗ ಗಂಟು ಕಟ್ಟಿ ಬುತ್ತಿ ಇವತ್ತಿನಿಂದ
ಹ್ಞೂ ಹ್ಞೂ
ಹ್ಞೂ ನಂಬಿಕೆ
ಒರೆಸಿ ನೀ ನಂಬಿದಿ,
ಹ್ಞೂ ಹ್ಞೂ
ಅದನ್ನ ನಾ ಹೊತ್ಕೊಂಡು ನಿಂತ
ಹ್ಞೂ
ಮಾಡ್ರಿ.
ನಿನಗ ಅದಾ ಮನಿ ಒಳಗ ಪಂಚಾಮೃತ
ಹ್ಞೂ ರೀ.
ನೀಡ್ತೀನಿ.
ಇದು ಗ್ಯಾರಂಟಿ.
ಕುಂದ್ರಿ.
ಕುಂದ್ರಿ. ಹ್ಞೂ ಹೇಳ್ರಿ ಅಜ್ಜ,
ತಗೊಂಡಿ
ಹೇಳ್ರಿ ಅಜ್ಜ.
ಈ ಬಳಗಾನೂರು ಹುಡುಗ
ಹ್ಞೂ ಬೆಳಗಾನೂರ ಯಾರಪ್ಪ ಎದ್ದು ನಿಂದ್ರು.
ಬಳಗನೂರಲ್ಲಿ
ಗೌರ್ಮೆಂಟ್ ಆಗು ಮಠ
ಹ್ಞೂ ಬಾ ಮುಂದಕ್ಕೆ ಬಾ. ಹ್ಞೂ
ಬ್ಯಾರೆ ಸ್ಕೂಲಿಗೆ ಹೋಗ್ತೀನಪ್ಪ,
ಹ್ಞೂ
ಇಂದ ಆಶೀರ್ವಾದ ಇರಲಿ ಅಂತ ಕೇಳಕತ್ತಿ.
ಹೌದಾ? ಹ್ಞೂ
ನಾಳೆ ಮಾಸಿ ಬಾ, ದರ್ಗಾ ಹತ್ತು, ಅಲ್ಲಿ ಅಜ್ಜಾರ್ ಕೂಡ ಒಂದು ಗಜ್ಲಿಂಬೆ ಹಮ್ಮಿಸ್ಕೊಂಡು ಕಾಯಮ ನಿನ್ನ ಹತ್ರ ಶಕ್ತಿ ಇಟ್ಕೋ
ಕೊಡ್ತಾರೆ. ಅಲ್ಲಿ ಅಮಾವಾಸ್ಯೆ ದಿವಸ ಕೊಡ್ತಾರ ಹಣ್ಣು, ಹಣ್ಣು ಕೊಡ್ತಾರ ಅವ್ರು ಗಜೇಂದ್ರ ಹಣ್ಣು.
ಇಟ್ಕೋ ಹೋಗು. ಪ್ರಸಾದ ಕೊಡು.
ಇಲ್ಲೆಲ್ಲ ಅಲ್ಲಿ ಹೆಬ್ಬಳ್ಳಿ ಹೇಳ್ರಿ
ಗಮನಿ ಈ ಗದಿಯಲ್ಲಿ ಯಾರು ಪೊಲೀಸ ಪೊಲೀಸಿನ ಹೆಂಡತಿ ಬಂದಾರ.
ಹ್ಞೂ ರೀ ಅಜ್ಜ,
ಗದಿನರ.
ಬರ್ರಿ ಪೊಲೀಸರು. ಹ್ಞೂ ನಿನ್ನ ಹತ್ರ ಬರಬೇಕಾ?
ಸರ್ ಸರ್, ಈ ಕಡೆ ಈ ಕಡೆ ಸರ್.
ಇಲ್ಲಂದ್ರೆ ಇಲ್ಲ.
ಅಲ್ಲಿ ನಿಲ್ರಿ.
ಹೇಳ್ರಿ ಅಜ್ಜ.
ಹೆಂಡತಿ
ಹ್ಞೂ
ಗಂಡನ ಬಗ್ಗೆ
ಹ್ಞೂ ರೀ.
ಬರೇ ಕುಡ್ತಾ,
ಹ್ಞೂ
ಹೊಟ್ಟೆ ಕೂಳಿಲ್ಲ,
ಹ್ಞೂ ರೀ.
ಮೂರು ದಿವಸ ನಾಲ್ಕು ದಿವಸ ಹೊಟ್ಟೆ ಕೂಳು ತಿನ್ನುವಂಗಿಲ್ಲ,
ಹ್ಞೂ, ಹೌದನ್ರಿ ನಿಮ್ಮದು ನಿಮ್ಮದು
ಮತ್ತು ಡ್ಯೂಟಿಗೆ ಹೋಗುವಂಗಿಲ್ಲ.
ಮಾತಾಡ್ರಿ.
ಹೌದಲ್ರಿ?
ಆರಾಮಾಗಲಿ ಆರಾಮ್ ಮಾಡಪ್ಪ ಅಂತ ಕೇಳ್ತಾರ.
ಹ್ಞೂ, ಮತ್ತೆ ಹಾಕಿದಾರೆ ಹೊಟ್ಟೆ ಹಾಕೋಬೇಕು.
ಅವನು
ಹ್ಞೂ
ಎರಡು ದಿವಸ ಬಿಡ್ಬೇಕಂತ ಮನಸ್ಸು ಮಾಡ್ತಾನಂತಪ್ಪ,
ಹ್ಞೂ ರೀ ಅಜ್ಜ.
ಮೂರನೇ ದಿನಕ್ಕೆ ಬಿಡುವಂಗ ಅವರು.
ಮತ್ತು ಏನೈತೆ ನೋಡಿ ಅಜ್ಜ.
ಬಿಡಿ ಸರ್, ಮತ್ತೆ ನೀವು
ಪ್ರಸಾದ ಕೊಡ್ರಿ,
ಹ್ಞೂ
ಇವತ್ತಿಲಿಂದ ನಿನ್ನ ಮ್ಯಾಗ ಹಾಕಿ
ಹ್ಞೂ
ಕುಡಿಯುವಂಗ, ಮತ್ತೆ ಮೂರನೇ ದಿನಕ್ಕೆ ಕುಡಿಯಂಗ ನೀವು ಮಾಡಿದ್ರೆ ನಿನ್ನ ಪ್ರಸಾದ ನಿನ್ನ ಬೂದಿ ತುಂಬಿಡ್ಕೊಡ್ದ ನೀರು ಹಾಕೊಂಡು ಕುಡಿತೀನಪ್ಪ, ನನಗೆ ಅದನ್ನು ಬಿಡಿಸ ಅನ್ನುವಂಗ ಬೂದಿ ಮುಟ್ಟ.
ಹ್ಞೂ ಅಜ್ಜಾರ ಹೇಳಿ ತಿಳ್ಕೊಂಡ್ರೆ ಎಲ್ಲದನ್ನ ಆಧಾರ ಮುಟ್ರಿ.
ಹ್ಞೂ.
ಮತ್ತೆ ಹೇಳ್ರಿ ಬೇಕ್ರಿ.
ಬಟ್ ಅಂದರೆ ನಿಮ್ಮ ಮನಸ್ಸಿನಿಂದ ದೈವಕ್ಕಾಗಲಿ ಎಲ್ಲರಿಗೆ
ಹ್ಞೂ, ಬಿಡ್ತೇನೆ ರೀ. ಹ್ಞೂ.
ಬುದ್ಧಿ ಹೇಳ್ಬೇಕ್ರಿ.
ಮುಟ್ಲಿ, ಎಲ್ಲರಿಗೆ ಲೆಪ್ ಇದಾಗಲಿ, ಬಿಟ್ಟು ಬಿಡ್ರಿ.
ಹ್ಞೂ ರೀ, ಬಿಡ್ತೇನೆ ರೀ.
ಏನು ದೊಡ್ಡದಲ್ಲ ಈ ಡಿಪಾರ್ಟ್ಮೆಂಟಿಂದ ಏನು ಅದೇನು ಮರ್ಯಾದೆ ಬೇಕು.
ಹೊಳ್ಳಿ ಈಗ ಯಾವ ಥರದಿಂದ ನೀನು ನೌಕರಿ ಮಾಡ್ಕೊಂತ ಪೊಲೀಸ್ ನೌಕರಿ ಮಾಡ್ಕೊಂತ ಆಚರಣೆ ಮಾಡ್ಕೊಂತ ಬಂದು ಈ ಹೆಬ್ಬಳ್ಳಿ ಅಜ್ಜನ ಆಶೀರ್ವಾದದಿಂದ ನೀ ಕುಡಿದು ಬಿಟ್ಟು ನಿನ್ನ ಪ್ರಕೃತಿ ಶುದ್ಧಾಗಿ ಹೊಳ್ಳಿ ಹೆಚ್ಚಿನ ಹುಟ್ಟಿಗೆ ಡ್ಯೂಟಿ ಮಾಡುವಂಗ ನಿನ್ ಮಾಡ್ಬೇಕು ಅನ್ನುವಂಗ ನಿನ್ನ ಮನಸ್ಸು ಇದ್ರ ನಾನು ಬೂದಿ ನಂಬಿ ಆ ಥರ ಮಾಡೋದು ಯಾಕಾಗೋದಿಲ್ಲ, ಆರಾಮ ಯಾಕಾಗೋದಿಲ್ಲ ನಾನು ನೋಡ್ತೀನಿ.
ಇದು ಕಟ್ಟಿದ ಕಟ್ಟಿ ಮುಟ್ಟಬಾರ್ದನ್ನ ಕೈ ಬಿಟ್ಟು ಬಿಡ್ರಿ,
ಹೊಳ್ಳಿ ಮುಟ್ಟಬಾರ್ದ, ಬೇಕಾದಂಗ ಅಲ್ಲಿಗೆ ಎಳ್ಸಿದ್ರು
ಜಗ್ಗಿಸ್ಬೇಡ್ರಿ ಅಂತ ಹೇಳ್ತಾರೆ ಅವ್ರಿಗೆ.
ಇದು ಬೂದಿ ತುಂಬಿಕೊಡ್ದ ನೀರು
ಹ್ಞೂ,
ಹಾಕ್ಕೋಬೇಕು, ಕುಡಿಬೇಕು. ಈತ ಮಾಡುವುದರ ನೀಗತ್ತ ನಿಲ್ಪ ಬಾಯ ಬರೋದು ನಾನಾ ಒದ್ರಾಕತ್ತೀನಿ.
ಹಾಂ, ಹ್ಞೂ ರೀ. ಹ್ಞೂ ಹ್ಞೂ ರೀ. ನೀವು ಮಾತಾಡ್ಬೇಕು ಸರ.
ಅಮಾಸಿ ಬಂದ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ.
ಹ್ಞೂ ರೀ.
ಅಲ್ಲಿ ಹೆಬ್ಬಳ್ಳಿಗೆ ಬರುತ್ತೆ ಹಂಗೆ.
ಹ್ಞೂ.
ಆಯಪ್ಪ. ಹ್ಞೂ ಹ್ಞೂ
ಇದು ಅಮಾಸಿ ತಪ್ಪದ ಕರ್ಕೊಂಡು ಹತ್ತವ.
ಆತ್ರಿ. ಎಲ್ಲ ಸುದ್ದಿ ಅವರು ಇಷ್ಟು ವಚನ ಕೊಟ್ರೆ ಅಂದ್ಮೇಲೆ ಸುದ್ದಿ ಮಾಡ್ತಾರೆ, ಅದ್ರ ಬಗ್ಗೆ ಏನು ಭಯ ಪಡಬೇಡ್ರಿ.
ಕೊಡು ಪ್ರಸಾದ.
ಕೊಡ್ರಿ ಪ್ರಸಾದ ಕೊಡ್ರಿ. ಆರ ಈ ಪ್ರಸಾದ ಮಾತ್ರ ಬಿಡಬೇಡ್ರಿ. ಇನ್ನೊಟ್ಟು ಹೋಗೋ ಮುಂದೆ ಇನ್ನೊಟ್ಟು ಪ್ರಸಾದ ಒಯ್ಯವ. ಹಾಂ, ನೀರಿನಾಗ.
ಕುಂದ್ರಿ.
ಹೆಸರು ಕೇಳಬಾರ್ದು ನಂದು,
ಹ್ಞೂ ಅಜ್ಜರ ಹೆಸರು ಇಂಥಾರು ಹ್ಞೂ ಇಂಥಾರ ಬಂದ್ರೆ ಇಂತೆಂಥ ಕೆಲಸ ಆಗ್ಯಾವಂತ ನಮ್ಮ ಭಕ್ತರಿಗೆಲ್ಲರಿಗೆ ಗುರ್ತಾಗಬೇಕು ನೀವು ಮಾಡಿದ್ದೊಂದು.
ನೀವು ತಡ್ಕೊಳ್ಳೋದು ಬಿಡಬಾರ್ದು. ಗಮನ.
ಹೇಳ್ರಿ ಅಜ್ಜ.
ಲಕ್ಕಲ್ ಕಟ್ಟಿಯಾರು ಬಂದಾರ ನೋಡಪ್ಪ.
ಹ್ಞೂ ರೀ ಅಜ್ಜ. ಯಾರಪ್ಪ ಅವರು?
ನಕಲ್ ಕಟ್ಟಿ.
ಲಕ್ಲಕಟ್ಟಿ ನೋಡ್ರಿ ಭಕ್ತರ ನೋಡ್ಕೊಡ್ರಿ, ಎಂತೆಂಥ ಪ್ರಶ್ನೆ ಬರ್ತಾವೆ ಇಲ್ಲಿ, ಎಲ್ಲದೂ ಸುದ್ದಿ ಮಾಡ್ತಾರೆ ಅವರು, ಎಂಬೇಕೆಲ್ಲದು.
ಬರ್ರಿ.
ಹ್ಞೂ ಹೇಳ್ರಿ
ಗಮನ.
ಆರೋಗ್ಯದ ಸಮಸ್ಯೆ, ಬರೀ ಕಾಲು ಹರಿದು,
ಹೇಳ್ರಿ ಅಜ್ಜ.
ಇವು ಬರೇ ಕಾಲು ಹಿಡ್ದವಂತಪ್ಪ,
ಹ್ಞೂ ಹೇಳ್ರಿ ಅಜ್ಜ.
ಕಣ್ಣೆಲ್ಲ ಕತ್ ಕತ್ಲಾಗತ್ತೆ ರೀ. ಒಂದು ತೆಪ್ಪರ್ಲೆ ಒಂದು ಆರೋಗ್ಯ ಏರುಪೇರು ಆಗತ್ತೆ ನೋಡಿರಿ.
ಕಣ್ಣು ಕಾತ್ಲ.
ಹ್ಞೂ ಅದು ಏನೈತೆ ನೋಡ್ರಿ, ಎಲ್ಲ ನಿನಗೆ ಗೊತ್ತು.
ಒಂದು ಮೂರು ವರ್ಷ ಆತು ನೋಡಿರಿ ಸರ್, ಬರೀ ಎಷ್ಟೇ.
ಬರ್ತ ಬರ್ತದೆ ಹೇಳ್ತಾರೆ.
ಏನು?
ಗಮನ.
ಹೇಳ್ರಿ ಅಜ್ಜ.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಮಾಡ್ತೀರ? ಮೂಕ್ ನೀರಾದ ಪದ್ಧತಿ ಭಾಳ ಐತಿ. ಕಟ್ಟ ಅಜ್ಜ ಕೆಳಗೆ ಬಂದಿಂದ ತಿಳಿಸಿ ಹೇಳ್ತಾರ, ಅದನ್ನ ಒಪ್ಕೋಬೇಕು.
ಹ್ಞೂ
ಮಾಡ್ತೀವ್ರಿ ಅಜ್ಜ ಬೇಕು.
ಮೂಕು ನೀರು
ಹ್ಞೂ ಭಾಳ ಪದ್ಧತಿ ಐತಿ ಅದು. ಬೇಕಾದ
ಮಾತಾಡ್ದ ನೀರು ತರ್ಬೇಕು, ಮಾತಾಡ್ದ ಮಾಡ್ಬೇಕು ಹೇಳ್ತಾರ ಅವ್ರ ಅಜ್ಜಾರ.
ಹ್ಞೂ
ಹೇಳ್ತಾರ, ಬೇಕಾದ್ ಬಂದ್ರೆ ನಾ ಮಾಡಿ ಗದೀತೀನಿ ಅನ್ನೋದು ಒಂದು ಅಜ್ಜ ವಚನ
ಇಪ್ಪತ್ತೊಂದು ದಿವ್ಸ ಕಂಟಿನ್ಯೂ ಆಗಿ
ಹ್ಞೂ
ವಚನ ಕೊಡ್ರಿ.
ಮಾಡ್ಬೇಕು. ಅಮಾಸಿ ನನ್ನ ದರ್ಗಾ ಹತ್ಬೇಕು,
ಹ್ಞೂ
ಹ್ಞೂ
ಆಶೀರ್ವಾದ ಕಾಯಿ ಒಯ್ಬೇಕು, ಫಲಕ ಮನೆಗೆ ನನ್ನ ಬೂದಿ ನಂಬಬೇಕು.
ಹ್ಞೂ ಹ್ಞೂ
ಅಂದ್ರ
ಹ್ಞೂ
ನಿನಗೆ ಏನ್ ಕೂಡೈತಿ?
ಹ್ಞೂ
ಹ್ಞೂ
ಒಂದು ಹೆಣ್ಣ
ಹ್ಞೂ
ಗಾಳಿ ಕುಡಿಯೈತಿ,
ಹ್ಞೂ
ಶಕ ಇದ್ದಲ್ಲಿ ಇಂತಿಂಥ ಪ್ರಶ್ನೆ ಹೇಳ್ತಿರ್ತಾರೆ ಅವರು.
ಹಾಂ, ಒಂದಲ್ಲ ಬಿಡ ಭಾಳ ದಿನ ಅಂತ.
ಪದ್ಧತಿನ ಭಾಳ ಜನ ಆತ
ಒಟ್ಟು ಮನ್ಯಾಗ ಒಬ್ರು ತೆಪ್ಪರ್ಲೆ ಒಬ್ರು ಸಮಸ್ಯೆ ಹಂಗೆ.
ಯಾಗ
ಮನ್ಯಾಗೈತಿ,
ಹ್ಞೂ
ನನಗೈತಿ ಅದನ್ನ
ಮನಿಗನು ಕಾಯಿ ಓದ್ ಕಟ್ಬೇಕ, ಇಲ್ಲ ನೀಗಿದ್ರ ಕಾವು ಕಟ್ಟು ಮಾಡಿಸ್ಕೋಬೇಕ.
ಹ್ಞೂ
ಅದನ್ನ ಮಾಡಾಗಿದ್ರಾಗ ಚಿಂತೆಲಿ ಕೆಲಸ.
ಹ್ಞೂ ಹಂಗಾಗೈತೆ ಬಿಡಿ.
ನಂಗೆ ಇದಕ್ಕಂದವಳು ಕೇಳೋದಿಲ್ಲ ಅದು ಮನೆಯಂದು.
ಹ್ಞೂ
ಹ್ಞೂ
ಅದಕ್ಕ
ಹ್ಞೂ
ಇವತ್ತ ಹತ್ತು ಸಾವಿರ ಕಿಸೆದಾಗ ಮುಂಜಾನೆ ಇದ್ದು ಹತ್ತು ರೂಪಾಯಿ ಉಳಿದಿಲ್ಲ.
ಹ್ಞೂ ಹಂಗಾಗೈತೆ ಬಿಡ. ಬರೇ ದವಾಖಾನಿಗೆ ಮತ್ತೇನಿಲ್ಲ.
ಆಗತ್ತಾ? ಹ್ಞೂ
ಅಲ್ಲಿ ಹೋದ್ರೆ ಅವ್ರೆಲ್ಲ ಚೆಕ್ ಮಾಡ್ತಾರೆ, ಏನಿಲ್ಲ ಅಂತ ಅವ್ರು ಅಂತಾರೆ.
ಹೌದು.
ಪ್ರಸಾದ್ ಕೊಡಪ್ಪ, ಒಬ್ಬೊಬ್ಬಂದ ಒಂದೊಂದು ತಾಸಲ್ಲ
ಹ್ಞೂ ಕೊ
ಹ್ಞೂ
ಏಟ್ ಹೇಳಿ ನಾಟ್ ನಂಬಿ ನಡ್ಕೋ ಅನ್ನ.
ಹೇಳ್ರಿ ಅಜ್ಜ.
ಹ್ಞೂ
ಆಯ್ತು ಮಾಡಿರಿ. ಬಟ್ ನಂಬೋ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ
ನೀವು ಆರೋಗ್ಯ ಆಗೋದು ವಿಚಾರ ಮಾಡ್ಕೋಬೇಕು.
ಹ್ಞೂ
ಕುಂದ್ರಿ. ಹ್ಞೂ ಹೇಳ್ರಿ ಅಜ್ಜ ಮುಂದೆ.
ಗದಿನ ಯಾರು ಹೊಸ್ದಾಗಿ ಬಂದಾರ ನೋಡಪ್ಪ.
ಗಜನ ಯಾರ್ರೀ?
ಗದಿನಾರ ಯಾರು ಬಂದ್ರ ಹೊಸ್ದಾಗಿಂದ?
ಬರ್ರಿ ಲಾಟ್ನ ಎದ್ದು ಬರ್ರಿ. ಹ್ಞೂ ಹ್ಞೂ ಹೇಳ್ರಿ ಅಜ್ಜ.
ಪೊಲೀಸಿನೂ ಇವ್ರ ಅಣ್ಣ ರಮಣಿರೇ ತಮ್ಮ ತಮ್ಮ ಮಗ್ಗ
ಹ್ಞೂ ರೀ. ತಮ್ಮನ? ಹ್ಞೂ
ನೌಕರಿ ಹೌದನಪ್ಪ?
ಹ್ಞೂ
ಹ್ಮ್ ಹೌದು.
ಟ್ರೈ ಮಾಡಕತ್ತೀನಿ, ದೊಡ್ಡ ಡಿಗ್ರಿ ಓದಿನಿ, ಏನು ಮಾಡಿದ್ರು ನೌಕರಿದು ಆಗುವಲ್ದು, ಕಾಲ್ ಮ್ಯಾಗ ನಿಂದ್ರು ಹಂಗೆ ಮಾಡ್ಬೇಕು.
ಹೌದ್ರಾ? ಈ ಪ್ರಶ್ನೆ ಹೌದಾ?
ಅಮಾಸಿ ಹತ್ತನ
ಹೌದು. ಹ್ಞೂ
ಏನು ಓದ್ಯಾರ ಅದನ್ನ ಸರ್ಟಿಫಿಕೇಟ್ ತೊಗೊಂಬಾನ,
ಹ್ಞೂ
ಆಶೀರ್ವಾದ ಕಾಯಿ ಒಯ್ಯನ,
ಹ್ಞೂ
ನನ್ನ ಬೂದಿ ನಂಬಿ ನಡ್ಕೊ.
ಹ್ಞೂ ಅಷ್ಟು ಮಾಡು. ಫೈನಲ್ ಸರ್ಟಿಫಿಕೇಟ್, ಡಾಕ್ಯುಮೆಂಟ್ಸ್, ಫೈನಲ್ ಡಿಗ್ರಿ ಅವನ್ನ ಅಲ್ಲಿ ದರಗ ತರಬೇಕು.
ಹಾಕ್ತಿ ಕೊಡ್ರಿ.
ಹ್ಞೂ ಹೇಳ್ರಿ.
ಬೇಡ ಬರ್ರಿ, ತೊಗೊಂಬರ್ರಿ.
ಓದುತ್ತಾ ನಿಮ್ಮ ಸರ್ಟಿಫಿಕೇಟ್ ರೀ.
ಆಗಲೇ ದಾರ ಕೊಟ್ಟು ಮುಂದೆ ಹೇಳ್ಯಾನ ನಿಮ್ಗೆ,
ಹೇಳ್ಯಾರ. ಈಗ ಗದ್ದಿಗೆ ಮ್ಯಾಗ ಹೇಳ್ತಾರ.
ಆ ಥರ ಮಾಡ್ರಿ.
ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಬರ್ರಿ ರಮೇಶ್ ದಿವಸ ಅಲ್ಲಿ ದರ್ಗಾಕ್ಕೆ ಬರ್ಬೇಕದು.
ಸಾಮಾನ್ಯ
ಹೇಳ್ರಿ ಇದು.
ಈ ಬೇರೆ ಯಾರು ತಂದೆ ಮಗ ಬಂದ ನೋಡು,
ಬೇರೆ ಯಾರು ನೋಡ್ರಿ ತಂದೆ ಮಗ.
ಹ್ಞೂ ಹ್ಞೂ
ಮಾಡ್ಬೇಕು, ಶಾಲೆಗೆ ಹೋಗ್ಬೇಕು, ನೌಕರಿ ಬರ್ಬೇಕು.
ಹ್ಞೂ ಹೌದಲ್ರಿ ನಿಮ್ಮ ಪ್ರ ಹ್ಞೂ ಹೌದಾಯ್ತು ಹೇಳ್ರಿ ಇದು ಮುಂದೆ.
ಹಾಗೇಲಿ ಅಜ್ಜ ಹುಡುಗ ಹೇಳ್ಯಾನ,
ಹೇಳೇನ ಅಜ್ಜ, ನಾನೇ ಕೇಳಿ ಇಲ್ಲೇ ಕುಂತ್ಕೊಂಡು. ಹಾಂ ಹ್ಞೂ ಎಲ್ಲ ಮತ್ತೆ
ಅಮಾಸಿ ಹತ್ತನ, ಆಶೀರ್ವಾದ ಕಾಯಿ ಹೊಲಕ ಮನೆಗೆ ತಂದು ಕಟ್ಟನ,
ಹ್ಞೂ ಮುಡ್ಡ ಬಿಡಿಸೋ ಅಜ್ಜ.
ನನ್ನ ಬೂದಿ ನಂಬನ.
ಹ್ಞೂ ಹ್ಞೂ
ಅದನ್ನ ಆ ಹುಡುಗಿ ಪ್ರಶ್ನೆ ತಲೆ ಅಂತ ಕೈ ಬಿಡೋಣ.
ಹ್ಞೂ ಹ್ಞೂ ತೆಗೆದು ಒಗಿಬೇಕದನ.
ಬಿಡ್ತೀನಿ ಅಂತ ಹೇಳಪ್ಪ.
ಹ್ಞೂ
ಜೋರಾಗಿ ಹೇಳು, ಕೇಳ್ಬೇಕಂತ ಹೇಳು.
ಸ್ವಲ್ಪ ಮಾತಾಡ್ರಿ.
ಬಿಡ್ತೀನಂತ ಹೇಳಪ್ಪ ಅಂತ ನೀವು ಹೇಳ್ತೀರಪ್ಪ.
ಹೇಳು.
ಏನು ನೀನು
ಈಗ ನಿಮ್ಮ ಒತ್ತಾಯಕ್ಕೆ ಬಿಡ್ತೀನಂತ ನಾವ ಒಳಗ
ನಿನ್ನ ನಿನ್ನ ಅದನ್ನ ಆಲಿ ಅದನ್ನ ಆಲಿ ಹ್ಯಾಂಗೆ ಬಿಡಿಸು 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 ಅದನ್ನ ಬಿಡಿಸು.
ಅಂತರಂಗ
ನಿಂದ ಈಗ ಹೆದರಿಕೆ ಹೋಗಲ್ಲ ನೋಡು ಅಜ್ಜಿಗೆ ಹೆದರಿ.
ನೋಡ್ರಿ, ನಂಬಿ ನಡ್ಕೊಂಡ್ರಿ ಪಡ್ಕೊಂತೀರಿ.
ಹ್ಞೂ ಹ್ಞೂ ಮುಂದೆ ಜೀವನದ ಹೇಳ್ತಾರೆ ಅವರು.
ಮತ್ತು ಇಲ್ಲಿಕ್ಕಂದ್ರೆ ನೀವು ಯಾವ ದಾರಿ ಕಾಣೋದಿಲ್ಲ, ದಾಂಡಿಗೆ ಹತ್ತುದಿಲ್ಲ.
ಮತ್ತೆ ದಂಡೆಗೆ ಅಡ್ಡಾಡ್ದ ಸರಿ ಹಿಡ್ಕೊಂಡು.
ಅಮಾಸಿ ಹತ್ತು ಪ್ರಸಾದ ಕೊಡ
ಹ್ಞೂ ಅಲ್ಲಿ ಹೆಬ್ಬಳ್ಳಿ ಬರಬೇಕು. ಹ್ಞೂ ಕೇಳ್ಕೊಡ್ರಿ ಅವರು ಅವರು ವಾಣಿ ಕೇಳ್ಕೊಂಡು ಮುಂದೆ ಅದನ್ನ ಮಾತಾಡಿ ಹೇಳ್ರಿ ಅಜ್ಜ.
ಸಾಮಾನ್ಯ ಯಾರು ಬಂದಾರ ನೋಡ.
ಹ್ಞೂ ಕೊಡ್ರಿ ಪ್ರಸಾದ ಕೊಡ್ರಿ, ಪ್ರಸಾದ ಕೊಡ್ರಿ ಅವ್ರಿಗೆ.
ತಿಮ್ಮಾಪುರದಾರ ಯಾರು ಬರ್ರಿ?
ಬರ್ರಿ.
ಹ್ಞೂ ನೋಡ್ರಿ ಇವ್ರು ಬಲಿಯರು ಭಾಳ ಎಚ್ಚರದಿಂದ ಆ ಹುಡುಗ ಹೇಳ್ರಿ, ಹೇಳಿ ಅಲ್ಲಿ ಹೆಬ್ಬಳ್ಳಿ ಬರ್ರಿ.
ತಿಮ್ಮಾಪುರದಾರ ಬರ್ರಿ.
ಹ್ಞೂ ಹೇಳ್ರಿ ತುಂಬ ಬರ್ತಾರ ಬಾತ.